ಮಾಡಿ ಭಾಳ ಒಳ್ಳೆ ರೀತಿಯಿಂದ, ಅಂದ್ರೆ ಬಸವಣ್ಣವ್ರ ಬಗ್ಗೆ ಅವರು ಅಪ್ಕೊಳಕ ಅದು ಅದು ಬಸವಣ್ಣವ್ರಿಗೆ ಗೌರವ ಕೊಡೋದಂದ್ರೆ ಅದು ಅಂಬಿಗರ ಚೌಡಯ್ಯನವ್ರಿಗೆ ಕೊಟ್ಟಂಗೆ. ಯಾಕಂದ್ರೆ ಅಂಬಿಗರ ಚೌಡಯ್ಯನವ್ರದ್ದು ಇಟ್ಟೆಲ್ಲ ಬೆಳಕಾಗ್ಲಕ್ಕ ಬಸವಣ್ಣವರೇ ಕಾರಣರು. ಆ ಬಸವಣ್ಣವ್ರ ತತ್ವವನ್ನು ಗಟ್ಟಿ ಉಳ್ಳ್ಯಕ್ಕ ಅದಕ್ಕೆ ನಿಷ್ಠೆ ಅದು ಅಂಬಿಗರ ಚೌಡಯ್ಯನವರೇ ಕಾರಣರು. ಅಂಥ ಒಂದು ಇದನ್ನು ಒಂದು ಕುಗ್ರಾಮದಲ್ಲಿ ಬಸವಣ್ಣವ್ರ ಮೂರ್ತಿ ಕೂಡಿಸಿದ್ದಾರೆ. ಮತ್ತು ಇಲ್ಲಿ ನಮ್ಮ ಅಶೋಕವ್ರು ಇರ್ಬೋದು, ಮತ್ತು ನಮ್ಮ ಸಂತೋಷ್ ಅವ್ರು ಇರ್ಬೋದು, ಎಲ್ಲ ಒಂದು ರೀತಿ ಇದಕ್ಕೆಲ್ಲ ನಿಷ್ಠೆಯಿಂದ ಬಾಳಿ ಅವರು ಬಾಳ್ತಾ ಇದ್ದಾರೆ ಅಂತ ಅವರೆಲ್ಲರಿಗೂ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಬಹಳ ಆ, ಅರ್ಥಪೂರ್ಣವಾಗಿ ಉದ್ಘಾಟಿಸಿರ್ತಕ್ಕಂಥ ನಮ್ಮ ಜಗನ್ನಾಥ ಜಮಾದಾರ್ ಅವರಿಗೂ, ಬಸವರಾಜ್ ಮರೆ ಅಣ್ಣವರಿಗೂ, ಮತ್ತೊಮ್ಮೆ ಈ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ, ಮತ್ತು ವಿಶೇಷವಾಗಿ ನಮಗೆ ಸಮಯ ತಕ್ಕಂತೆ ನಮ್ಮ ಪ್ರತಾಪ್ ಸಿಂಗ್ ಠಾಕೂರ್ ಅವರು ಇಲ್ಲಿ ಏನೇ ಇದ್ದರೂ ಕೂಡ ಒಂದೊಂದು ಸರ್ತಿ ಮಠದಾಗ ಯಾರೂ ಇರದೇ ಇದ್ದರೂ ಕೂಡ ಒಂದು ಕಡೆ ಶಿಸ್ತಿಟ್ಟು ಫೋನ್ ಮಾಡಿ ಅವೆಲ್ಲ ಬಹಳ ಕಾಳಜಿಯಿಂದ ಆ ಪತ್ರ ಕೊಡ್ತಕ್ಕಂಥ ನಿಷ್ಠೆಯಿಂದ ಮಾಡಿದವರು ನಮ್ಮ ಪ್ರತಾಪ್ ಸಿಂಗ್ ಠಾಕೂರ್ ಅವರು. ಅವ್ರ ಮೂಲತಃ ಹಲ್ಲಿಸಿ ಅವರು. ಆ, ಆ ನಿಷ್ಠೆಗೆ ನಾವೆಷ್ಟು ಗೌರವ ಸಲ್ಲಿಸಿದ್ರು ಕಡಿಮೆ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇವತ್ತಿನ ಹೋದ ವರ್ಷ ಬಸವ ಕಲ್ಯಾಣ ಅನುಭವ ಮಂಟಪದಲ್ಲಿ ಅಂಬಿಗರ ಚೌಡಯ್ಯ ಜಯಂತಿ ಮೂಲಕನೇ ನಮ್ಮ ತಿಂಗಳ ಅನುಭವ ಮಂಟಪ ಕಾರ್ಯಕ್ರಮ ಪ್ರಾರಂಭ ಆಯ್ತು. ಮೊದಲನೇದು ಆ, ಉದ್ಘಾಟನೆದಾಗೆ ಅಂಬಿಗರ ಚೌಡಯ್ಯ. ಆಗ ಶಾಂತ ಜಗದ್ಗುರು ಶಾಂತ ಭೀಷ್ಮ ಆ, ಸ್ವಾಮಿಗಳು ಅವರೇ ಬಂದಿದ್ರು. ಅವ್ರ ಸನ್ನಿಧಾನದಲ್ಲೇ ಅಪ್ಪವರು ಅದ ಉದ್ಘಾಟನೆ ಮಾಡಿದ್ರು. ಅವರು ಕೂಡ ಬಹಳ ಒಳ್ಳೆ ರೀತಿಯಿಂದ ಎಲ್ಲ ಕಡೆ ಬಸವಣ್ಣವ್ರ ಸಿದ್ಧಾಂತ ಇಟ್ಕೊಂಡೇ ಅವರು ನಡೀತಾ ಇದ್ದಾರೆ. ಆ ಅಂಥ ಒಂದು ಕಾರ್ಯಕ್ರಮ ಅಲ್ಲಿ ಬಸವ ಕಲ್ಯಾಣದಾಗ ಆರಂಭ ಆಗಿತ್ತು. ಇವತ್ತು ನಮ್ಮ ಭಾಲ್ಕಿ ಮಠದಲ್ಲಿ ಇಲ್ಲೊಂದು ಒಂದು ನಾಲ್ಕುನೂರು ವಿದ್ಯಾರ್ಥಿಗಳು ಇಲ್ಲಿ ಊಟ, ವಸತಿ, ಶಿಕ್ಷಣ ಅಪ್ಪವರು ಇವರಿಗೆಲ್ಲ ಉಚಿತವಾಗಿ ಕೊಡ್ತಾರೆ. ಈಗೆಲ್ಲ ಹೊಸ ಮಕ್ಕಳು ಮತ್ತು ಹಳೆ ಮಕ್ಕಳು ಎಲ್ಲ ಮಕ್ಕಳು ಬಂದಾರ. ಫಸ್ಟ್ ಅವ್ರದ್ದು ಕಾರ್ಯಕ್ರಮ ಯಾವುದು ಅಂದ್ರೆ ಅಂಬಿಗರ ಚೌಡಯ್ಯನ ಮೂಲಕನೇ ಅವ್ರ ಕಾರ್ಯಕ್ರಮವನ್ನ ಪ್ರಾರಂಭ ಆಗಿದೆ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಿಮಗೆಲ್ಲ ತಿಳಿಸ್ಪಡಿಸೋದೇನಂತಂದ್ರೆ, ನೀವೆಲ್ಲರೂ ನೀವು ಬಹಳ ಬಡತನ, ಕಷ್ಟಗಳು, ನಿಮ್ಮ ಮನೆಗೆಲ್ಲ ಬಹಳ ಸಮಸ್ಯೆಗಳು ಅಥವಾ ಎಲ್ಲ ಇದ್ದರೂ ಕೂಡ ಗುಣಗಳು ಚಲೋ ಆಗ್ಲಂತ ಭೀ ತಾಯಿ ತಂದೆ ಕಳಿಸ್ಕೊಡ್.